ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ನಾವು ಹೇಳೋದು, ಪ್ರತಿಯೊಬ್ಬರೂ ಕೂಡ ನಮ್ಮ ಜೀವನದ ಮೊದಲ ಭಾಗದಲ್ಲಿ ತಗೋಬೇಕಾಗಿರುವಂತದ್ದು ಯಾವುದು ಅಂತಂದ್ರೆ ಲೈಫ್ ಇನ್ಶೂರೆನ್ಸ್. ಅದಕ್ಕೆ ನಾನು ಟರ್ಮ್ ಲೈಫ್ ಇನ್ಶೂರೆನ್ಸ್ ರೂಲ್ ಅಂತ ಕರೀತೀನಿ. ಕನಿಷ್ಠ ಪಕ್ಷ ನೀವೇನ್ ಮಾಡ್ಬೇಕು ಅಂತಂದ್ರೆ, ಕನಿಷ್ಠ ಪಕ್ಷ ನಿಮ್ಮ ವಾರ್ಷಿಕ ಆದಾಯದ 10 ಪಟ್ಟು ಕನಿಷ್ಠ, ಮತ್ತು ಗರಿಷ್ಠ ಅಂತಂದ್ರೆ ನಿಮ್ಮ ವಾರ್ಷಿಕ ಆದಾಯದ 20 ಪಟ್ಟು. ಇದನ್ನ ನೀವು ಟರ್ಮ್ ಲೈಫ್ ಇನ್ಶೂರೆನ್ಸ್ ತಗೊಳ್ಬೇಕಾಗುತ್ತೆ. ಉದಾಹರಣೆಗೆ ನಿಮ್ಮ ವಾರ್ಷಿಕ ಆದಾಯ 6 ಲಕ್ಷ ಅಂತಿದ್ರೆ ನಿಮ್ಮನ್ನು ನೀವು 60 ಲಕ್ಷಕ್ಕೆ ಇನ್ಶೂರೆನ್ಸ್ ಮಾಡಿಸ್ಕೋಬೇಕಾಗ್ತದೆ, ಇಲ್ಲ 1 ಕೋಟಿ 20 ಲಕ್ಷಕ್ಕೆ. ನೀವಾಗ ಗಾಬರಿ ಆಗ್ಬೋದು, 60 ಲಕ್ಷ 1 ಕೋಟಿ 20 ಲಕ್ಷ ಅಂತಂದ್ರೆ ಪ್ರೀಮಿಯಂ ಎಷ್ಟು ಕಟ್ಟಬೇಕಾಗ್ತದೆ? ಸಾಮಾನ್ಯವಾಗಿ ಜನಸಾಮಾನ್ಯರು ಯೋಚನೆ ಮಾಡುವುದು ಮತ್ತು ಲೈಫ್ ಇನ್ಶೂರೆನ್ಸ್ ಅಡ್ವೈಸರ್ಸ್ ಬಂದು ನಿಮಗೆ ಸಲಹೆ ಕೊಡುವುದೇನು ಅಂತಂದ್ರೆ ಎಂಡೋಮೆಂಟ್ ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಮತ್ತು ಮನಿ ಬ್ಯಾಕ್ ಪಾಲಿಸಿ. ಅದನ್ನು ತಗೊಂಡಾಗ ನಿಮ್ಮ ಇನ್ಶೂರೆನ್ಸ್ ಪ್ರೀಮಿಯಂ ಬಹಳ ಜಾಸ್ತಿ ಇರುತ್ತೆ. ನೀವೇನಾದ್ರೂ 60 ಲಕ್ಷಕ್ಕೆ ನಿಮ್ಮನ್ನು ಇನ್ಶೂರೆನ್ಸ್ ಮಾಡಿಸ್ಕೋಬೇಕು ಅಂತಿದ್ರೆ ಅದಕ್ಕೆ ನಾವು ಸಮ್ ಅಶ್ಯೂರ್ಡ್ ಅಂತ ಕರಿತೇವೆ. ಆವಾಗ ನೀವು ಅಂದಾಜು 40ರಿಂದ 50 ಸಾವಿರವನ್ನು ವಾರ್ಷಿಕವಾಗಿ ಕಟ್ಟಬೇಕಾಗಬಹುದು. ಅದರ ಬದಲಾಗಿ ನೀವು ಟರ್ಮ್ ಲೈಫ್ ಇನ್ಶೂರೆನ್ಸ್ ಅನ್ನು ತಗೊಳ್ತೀರಿ. ನೀವು ಚಿಕ್ಕ ಪ್ರಾಯದಲ್ಲಿದ್ದಾಗ 23, 24ರಲ್ಲಿ ಅಂತಂದ್ರೆ ನಿಮ್ಮ ಟರ್ಮ್ ಇನ್ಶೂರೆನ್ಸ್ ಅನ್ನ ಪ್ರೀಮಿಯಂ ತುಂಬಾ ತುಂಬಾ ಕಮ್ಮಿ ಇರುತ್ತೆ. ಬಹುಶಃ 8ರಿಂದ 10, 12 ಸಾವಿರ ಆಗ್ಬೋದು. ನೀವು ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು, 1 ಕೋಟಿ ನಿಮಗೆ ಬರುತ್ತೆ, ತಿಂಗಳಿಗೆ 300, 500 ಅಂತ ಹೇಳ್ತಾರೆ. ತಿಂಗಳಿಗೆ 300, 500 ಅಂತಂದ್ರೆ ಒಂದು ಅಂದಾಜು 6,000ದಿಂದ ಒಂದು 4,000 ಆದಂಗಾಯ್ತು. ಇದು ಕೂಡ ಸಾಧ್ಯ ಇದೆ. ಮತ್ತೆ ನೀವು ಯಾವುದೇ ಒಂದು ಪಾಲಿಸಿಯನ್ನು ತಗೊಂಡಾಗ ಯೋಚನೆ ಮಾಡಬೇಕು, ಇದು ಟರ್ಮ್ ಲೈಫ್ ಇನ್ಶೂರೆನ್ಸ್ ಆದ್ರೆ ಮಾತ್ರ ತಗೊಳ್ಬೇಕು. ಮತ್ತು ನಿಮ್ಮ ವಯಸ್ಸು ಈಗ 25, 30 ಇದೆ ಅಂತಂದ್ರೆ ಎಷ್ಟು ಕಾಲದವರೆಗೆ, ಜಾಸ್ತಿ ಕಾಲದವರೆಗೆ, ಅವಧಿಯವರೆಗೆ ತಗೊಳ್ಳಿಕ್ಕಾಗುತ್ತೋ ಅಲ್ಲಿವರೆಗೆ ತಗೊಳ್ಬೇಕಾಗುತ್ತೆ. ಆಗ ಅಕಸ್ಮಾತ್ ಏನಾದರೂ ನಿಮಗೇನಾದ್ರೂ ತೊಂದರೆ ಆದ್ರೆ, ನೀವಿಲ್ಲ ಅಂತಾದ್ರೆ ಆ 60 ಲಕ್ಷ ಟು 1.2 ಕ್ರೋರ್ಸ್ ನಿಮ್ಮ ಕುಟುಂಬಕ್ಕೆ ಸಲ್ಲುತ್ತದೆ. ಈಗ ನಾನು ಮುಂದಕ್ಕೆ ಹೋಗ್ತಾ ಇದ್ದೇನೆ. ಆರನೆಯ ನಿಯಮ ನಮ್ಮ ಫೈನಾನ್ಸ್ ನಲ್ಲಿ ಥಂಬ್ ರೂಲ್ ಏನು ಅಂತಂದ್ರೆ stock market, mutual fund investment. ಎಲ್ಲಿಂದ ಪ್ರಾರಂಭ ಆಗಬೇಕು? ಮೊದಲನೆಯ ತಿಂಗಳಿನಿಂದ ಪ್ರಾರಂಭ ಆಗಬೇಕು. ಒಂದು 30ರಿಂದ 35% ನಮ್ಮ ಒಟ್ಟು ಉಳಿತಾಯದ ಹಣ ಏನಿದೆ, ಒಟ್ಟು ಆಸ್ತಿಯಲ್ಲಿ 30ರಿಂದ 35% ವರೆಗೂ ನಾವು ಷೇರಿನಲ್ಲಿ, ಮ್ಯೂಚುವಲ್ ಫಂಡ್ ಅಲ್ಲಿ ಹಣವನ್ನು ಹಾಕಬೇಕಾಗುತ್ತೆ.
ಷೇರು ಮಾರುಕಟ್ಟೆಯಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಹಣವನ್ನು ಹೂಡಿಕೆ ಮಾಡಬಹುದು ಅನ್ನೋದಕ್ಕೆ ಒಂದು ಸಿಂಪಲ್ ಆಗಿರೋ ರೂಲ್ ಇದೆ. ಏನು ಅಂತಂದ್ರೆ 100 ಮೈನಸ್ ಏಜ್. ನಿಮಗೀಗ 30 ವಯಸ್ಸು ಅಂತ ಇಟ್ಕೊಂಡ್ರೆ ನಿಮ್ಮ ಅಂದಾಜು 70% ವರೆಗೆ ನಿಮ್ಮ ಆದಾಯದ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ಬೋದು. ಯಾಕಂತಂದ್ರೆ ನಿಮಗೆ ಇನ್ನೂ ಬಹಳಷ್ಟು ಸಮಯ ಇದೆ ಜೀವನದಲ್ಲಿ ಅದರ ಚಕ್ರ ಬಡ್ಡಿಯ ಪ್ರಯೋಜನವನ್ನು ಪಡೀಲಿಕ್ಕೆ ಮತ್ತು ಮುಂದಿನ ದಿನಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಬರುವಂತಹ ವಾಲಟೈಲಿಟಿ ಮತ್ತು ರಿಸ್ಕ್ಗಳನ್ನು ಕವರ್ ಮಾಡ್ಕೊಳ್ಳೋಕೆ. ನಿಮಗೀಗ 65 ವಯಸ್ಸಾಗಿದೆ ಅಂತಂದ್ರೆ ನಿಮ್ಮ ರಿಸ್ಕ್ ಅಪಿಟೈಟ್ ಕೇವಲ 35% ಮಾತ್ರ ನಿಮ್ಮ ಷೇರು ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಇರಬೇಕಾಗ್ತದೆ. ಯಾಕಂತಂದ್ರೆ ಜಾಸ್ತಿ ಇದ್ದಷ್ಟು ರಿಸ್ಕ್ ಜಾಸ್ತಿ ಮತ್ತು 65 ವರ್ಷದ ವ್ಯಕ್ತಿಗೆ ಈಗಾಗಲೇ ಬಂದ ಹಣ ಜಾಸ್ತಿ, ಇನ್ನು ಮುಂದೆ ಬರುವ ಹಣ ಕಮ್ಮಿ. ಆದ್ದರಿಂದ ಅವರೇನಾದರೂ ಸರ್ಕಸ್ ಮಾಡಿ ಷೇರು ಮಾರುಕಟ್ಟೆಯಲ್ಲಿ ಜಾಸ್ತಿ ಹಣವನ್ನು ಹಾಕಿದರೆ ಮುಂದಿನ ದಿನ ಷೇರು ಮಾರುಕಟ್ಟೆ ದೊಡ್ಡ ಮಟ್ಟದ ಕುಸಿತವನ್ನು ಕಂಡ್ರೆ ಮತ್ತು ಇನ್ನು 1 ವರ್ಷ 2 ವರ್ಷ ಷೇರು ಮಾರುಕಟ್ಟೆ ಮೇಲಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನೀವು ಇವತ್ತಿನವರೆಗೆ ಉಳಿತಾಯ ಮಾಡಿದ ಹಣ ಒಂದಷ್ಟು ಕಟೋತ್ರಿ ಆಗುತ್ತೆ, ಮತ್ತೆ ಒಂದಷ್ಟು ಗೊಂದಲ, ಒಂದಷ್ಟು ಭಯ, ಒಂದಷ್ಟು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸಿಚುವೇಶನ್ ಬರುತ್ತೆ. ಅದರಿಂದಾಗಿ ನಮ್ಮ ಸಲಹೆ ಏನು ಅಂತಂದ್ರೆ ಆ 100 ಮೈನಸ್ ಏಜ್ ನ ಆದಷ್ಟು ಸೀರಿಯಸ್ ಆಗಿ ತಗೊಳ್ಳಿ. ನಮ್ಮ ದೇಶದಲ್ಲಿ ಹಣದ ಉಬ್ಬರ ಅಂದಾಜು 6ರಿಂದ 8%, ಸರಾಸರಿ 7% ಅಂತ ತಗೊಂಡ್ರೆ ಷೇರು ಮಾರುಕಟ್ಟೆಯಿಂದ ಎಷ್ಟು ನಮಗೆ ಲಾಭ ಬರ್ಬೋದು ಅಂತಂದ್ರೆ ಒಂದು ಸಣ್ಣ ಫಾರ್ಮುಲಾ ಇದೆ. ಇನ್ಫ್ಲೇಷನ್ 6ರಿಂದ 7, ಷೇರು ಮಾರುಕಟ್ಟೆಯಿಂದ ಬರುವಂತದ್ದು 13ರಿಂದ 14% ಪರ್ ಆನಮ್ ವರ್ಕೌಟ್ ಆಗುತ್ತೆ. ಇದರ ಬಗ್ಗೆ ಷೇರು ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಣ ಹಾಕ್ಬೇಕು ಅಂತಂದ್ರೆ ನೀವು ಅದರ ಬಗ್ಗೆ ನಿಮ್ಮದೇ ಆದಂತ ಸಂಶೋಧನೆ ನಡೆಸಬೇಕು. ಬಹಳ ಜನ ನಮಗೆ ಕೇಳುವ ಪ್ರಶ್ನೆ, Dr. Bharath Chandra ಒಂದು 5-6 ಷೇರಿನ ಹೆಸರು ಹೇಳಿ, ಮತ್ತೆ ಒಂದು 3-4 ಮ್ಯೂಚುವಲ್ ಫಂಡ್ ಹೆಸರು ಹೇಳಿ, ನಾನು ಇವತ್ತಿನಿಂದ 30 ವರ್ಷದವರೆಗೆ ಹಾಕೊಂಡು ಹೋಗ್ತೀನಿ. ತಪ್ಪಾಗುತ್ತೆ. ಇದು ಹೇಗೆ ಅಂತಂದ್ರೆ ಕ್ರಿಕೆಟ್ ಫೀಲ್ಡ್ ಅಲ್ಲಿ ಕ್ರಿಕೆಟರ್ಸ್ನ ನೀವು ಮುಂದಿನ ಮ್ಯಾಚಿಗೆಲ್ಲ ಕೇವಲ ಇಡೀ ಜೀವಮಾನದಲ್ಲಿ ಎಲ್ಲರನ್ನ ಸೆಲೆಕ್ಟ್ ಮಾಡ್ತೀನಿ ಅಂದಾಗ ಆಗ್ತದೆ. ಅದರಿಂದ ಆದಷ್ಟು ನಿಮ್ಮದೇ ಆದಂತ ರಿಸರ್ಚ್ ಅತಿ ಅತಿ ಮುಖ್ಯ.
ಆಮೇಲೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಲಾಂಗ್ ಟರ್ಮ್ ಅಲ್ಲಿ ನೋಡಬೇಕು, ಶಾರ್ಟ್ ಟರ್ಮ್ ಅಲ್ಲ.
ಹ್ಮ್ ಹ್ಮ್
ತಪ್ಪು ಮಾಡೋದೇನು ಜನ ಅಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ನೋಡ್ತಾರೆ, ಮುಂದಿನ ವರ್ಷ ನೋಡ್ತಾರೆ, ಅದರ ಮುಂದಿನ ವರ್ಷ ನೋಡ್ತಾರೆ. ಹೇಗೆ ಅಂತಂದ್ರೆ ಒಂದು ಮಾವಿನ ಮರವನ್ನು ನೆಟ್ಟು ಒಂದು ಇಂಚು ಟೇಪ್ ತಗೊಂಡು ಪ್ರತಿ ತಿಂಗಳು ಎಷ್ಟು ಉದ್ದ ಆಗಿದೆ ನೋಡ್ದಂಗಾಯ್ತು. ನೀವು ಒಂದು 10 ವರ್ಷ 5 ವರ್ಷ ಕಾದಿರಿ ಅಂತಂದ್ರೆ ಮರ ದೊಡ್ಡದಾಗುತ್ತೆ, ಮತ್ತೆ ಕಾಯಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹೇಳೋದು ಕಾಯಿ ಅಂತ.
ಎಸ್.
ಅಂದ್ರೆ ಸ್ವಲ್ಪ ಹೊತ್ತು ಕಾಯ್ಬೇಕು ಅಂತ, ಆಯ್ತಲ್ಲ? ಈ ರೀತಿ ನೀವು ಮಾಡ್ಕೊಂಡು ಹೋಗ್ತೀರಿ ಅಂತಂದ್ರೆ ಷೇರು ಮಾರುಕಟ್ಟೆಯ ಹಣವನ್ನು, ಮ್ಯೂಚುವಲ್ ಫಂಡ್ ಹಣವನ್ನು ಕನಿಷ್ಠ ಪಕ್ಷ ನೀವು 3 ತಿಂಗಳಿಗೊಮ್ಮೆ ಮಾನಿಟರ್ ಮಾಡಬೇಕು.
ಹ್ಮ್.
ಮತ್ತೆ ಯಾವ ಹಣ 6 ವರ್ಷದ ಕಮ್ಮಿ ನನಗಿದು ಬೇಡ ಅನ್ನುವಂಥ ಹಣವನ್ನು ಮಾತ್ರ ಷೇರು ಮಾರುಕಟ್ಟೆಯಲ್ಲಿ ಹಾಕ್ಬೇಕು.